ರೂಪದಲ್ಲಿ ಅದು ಕಾಣ್ತಾ ಇರುತ್ತೆ. ಅದನ್ನು ನೋಡಿದಂತಹ ಮಧುರಕವಿ ಆಳ್ವಾರವರಿಗೆ ಗೊಂದಲ. ಅವರು ಆ ಮೂರ್ತಿಯನ್ನು ತೆಗೆದುಕೊಂಡು ಹೋಗಿ ಶ್ರೀ ನಮ್ಮಾಳ್ವಾರವರ ಮುಂದೆ ಇಟ್ಟು ಹೇಳ್ತಾರೆ, ಸ್ವಾಮಿ, ನಾನು ನೀವು ಹೇಳಿದ ರೀತಿಯಲ್ಲೇ ತಾಮ್ರಭರಣಿ ನದಿಯ ನೀರನ್ನು ತಗೊಂಡು ಬಂದು ಕಾಯಿಸಿದೆ, ಮೂರ್ತಿ ಏನೋ ಸಿಕ್ತು, ಆದರೆ ಅದು ನಿಮ್ಮ ಮೂರ್ತಿ ಅಲ್ಲ ಅಂತ ಹೇಳ್ತಾರೆ. ಆಗ ನಮ್ಮಾಳ್ವಾರವರು ಹೇಳ್ತಾರೆ, ಅದು ಸರಿ, ನನ್ನ ಮೂರ್ತಿ ಅಲ್ಲ ಅದು, ಅದು ಯಾರು ಅಂದರೆ ಭವಿಷ್ಯದ ಆಚಾರ್ಯ, ಅಂದರೆ ಮುಂದೆ ಬರಲಿರುವಂತಹ ಆಚಾರ್ಯರ ಒಂದು ಮೂರ್ತಿ ಅದು. ಅಂದರೆ ಸುಮಾರು 4000 ವರ್ಷಗಳ ನಂತರ ಈ ಭವಿಷ್ಯದ ಆಚಾರ್ಯ ಅವರು ಬರ್ತಾರೆ ಅಂತ ಹೇಳ್ತಾರೆ. ಅವರ ಹೆಸರು ರಾಮಾನುಜ, ಅಂದರೆ ರಾಮಾನುಜಾಚಾರ್ಯರ ಮೂರ್ತಿ ಅದು. ಅದು ಹಾಗೆ ಇರಲಿ, ನೀನು ಮತ್ತೆ ಹೋಗಿ ಈ ತಾಮ್ರಭರಣ ನೀರನ್ನು ತೊಗೊಂಡು ಬಂದು ಕಾಯಿಸು, ಆಗ ನಿನಗೆ ನನ್ನ ಮೂರ್ತಿ ಸಿಗುತ್ತೆ ಅಂತ ನಮ್ಮಾಳ್ವಾರವರು ಮಧುರಕವಿ ಆಳ್ವಾರವ್ರಿಗೆ ಹೇಳ್ತಾರೆ. ಸರಿ ಅಂತ ಮಧುರಕವಿ ಆಳ್ವಾರವರು ಮತ್ತೆ ಹೋಗಿ ಆ ನದಿಯ ನೀರನ್ನು ತೊಗೊಂಡು ಬಂದು ಅದನ್ನು ಕಾಯಿಸ್ತಾರೆ. ಆಗ ಅವರಿಗೆ ನಮ್ಮಾಳ್ವಾರವರ ಒಂದು ಮೂರ್ತಿ ಸಿಗುತ್ತೆ. ಈ ಎರಡೂ ಮೂರ್ತಿಗಳು ಈಗಿನ ಆಳ್ವಾರ್ ತಿರುನಗರಿಯಲ್ಲಿರುವಂತಹ ನಮ್ಮ ನಮ್ಮಾಳ್ವಾರವರ ಸನ್ನಿಧಿಯಲ್ಲಿ ನಮ್ಮಾಳ್ವಾರವರ ಮೂರ್ತಿ ಇದೆ. ಅದೇ ರೀತಿ ರಾಮಾನುಜರ್ ಚತುರ್ವೇದಿ ಮಂಗಲಂ, ಅಲ್ಲಿ ಆ ಸನ್ನಿಧಿಯಲ್ಲಿ ರಾಮಾನುಜರ ಒಂದು ಮೂರ್ತಿ ಇದೆ. ಅಂದರೆ ಭವಿಷ್ಯದ ಆಚಾರ್ಯ ಅಂತ ನಮ್ಮಾಳ್ವಾರವರು ಹೇಳಿದ್ರಲ್ಲ, ಆ ರಾಮಾನುಜರ ಮೂರ್ತಿ ಅಲ್ಲಿದೆ. ಅಲ್ಲಿ ಪ್ರತಿ ವರ್ಷ ಹಲವಾರು ಉತ್ಸವಗಳು, ಪೂಜೆಗಳು ನಡೀತಾ ಇರುತ್ತೆ. ಈಗಲೂ ನಾವು ಹೋದರೆ ಅಲ್ಲಿ ನೋಡಬಹುದು. ಇದು ಒಂದು ಘಟನೆ. ಇನ್ನೊಂದು ಘಟನೆ ನಾನು ಹೇಳಬೇಕಂದ್ರೆ, ನಮ್ಮಾಳ್ವಾರವರು ಮೋಕ್ಷವನ್ನು ಪಡೆದುಕೊಂಡಂತಹ ನಂತರ ಶ್ರೀ ಮಧುರಕವಿ ಆಳ್ವಾರವರು ತಮ್ಮ ಗುರುಗಳ ಮೇಲೆ ಇಟ್ಟಿದ್ದಂತಹ ಅಪಾರವಾದಂತಹ ಒಂದು ಭಕ್ತಿಯಿಂದ ಶ್ರೀ ನಮ್ಮಾಳ್ವಾರವರು ರಚಿಸಿದ ದಿವ್ಯ ಪ್ರಬಂಧಗಳನ್ನೆಲ್ಲ ಜನರಿಗೆ ತಿಳಿಸಬೇಕು ಹಾಗೂ ನಮ್ಮಾಳ್ವಾರವರ ಒಂದು ಮಹತ್ವ ಏನಿದೆ ಅದನ್ನು ಎಲ್ಲರೂ ತಿಳ್ಕೊಳ್ಳೋ ರೀತಿಯಲ್ಲಿ ನಾನು ಮಾಡಬೇಕು ಅಂತ ಅವರು ಪ್ರತಿ ಊರಿಗೆ ಹೋಗಿ ನಮ್ಮಾಳ್ವಾರವರ ಬಗ್ಗೆ ಹಾಗೂ ಅವರು ರಚಿಸಿದಂತಹ ಈ ದಿವ್ಯ ಪ್ರಬಂಧಗಳನ್ನು ಹಾಡ್ತಾ ಇರ್ತಾರೆ. ಹೀಗೆ ಅವರು ನಮ್ಮಾಳ್ವಾರವರ ಬಗ್ಗೆ ಪ್ರಚಾರ ಮಾಡ್ತಾ ಹೋಗ್ತಾ ಇರ್ತಾರೆ. ಒಮ್ಮೆ ಇವರು ಇದೇ ರೀತಿ ಹಾಡ್ತಾ ಹೋಗ್ತಾ ಇರಬೇಕಾದ್ರೆ ಅವರು ನಮ್ಮಾಳ್ವಾರವರ ಕೆಲವು ಬಿರುದುಗಳನ್ನೆಲ್ಲ ಹೇಳ್ತಾ ಹಾಡ್ತಾ ಹೋಗ್ತಾ ಇರ್ತಾರೆ. ಹೇಗೆ ಒಬ್ಬ ರಾಜ ಬಂದರೆ ಮುಂದ್ಗಡೆ ಇರೋರು ರಾಜನ ಬಗ್ಗೆ ಹಾಗೂ ಅವನ ಬಿರುದುಗಳನ್ನೆಲ್ಲ ಹೇಳ್ತಾರಲ್ಲ, ರಾಜಾದಿ ರಾಜ, ರಾಜ ಮಾರ್ತಾಂಡ, ಈ ರೀತಿ. ಅದೇ ರೀತಿ ಮಧುರಕವಿ ಆಳ್ವಾರವರು ನಮ್ಮಾಳ್ವಾರವರ ಬಗ್ಗೆ ಕೆಲವು ಬಿರುದುಗಳನ್ನೆಲ್ಲ ಹೇಳ್ತಾ ಹೋಗ್ತಾರೆ. ಉದಾಹರಣೆಗೆ ಹೇಳ್ಬೇಕಂದ್ರೆ ಅವರು ಈ ರೀತಿ ಹಾಡ್ತಾರೆ. ವೇದಂ ತಮಿಳ್.